ಇನ್ನೊಂದು ವಿಷಯ, ತಾಯಂದಿರಿಗೆ ತಂದೆಯರೆಲ್ಲ ಇದ್ದೀರಾ, ಒಂದು ನಂಬಿಕೆ ಇದೆ ಜಗತ್ನಲ್ಲಿ ಮತ್ತೆ ಎಲ್ಲ ಕಡೆನೂ. ಭಗವದ್ಗೀತೆಯಲ್ಲಿ ಹೇಳ್ತಾರೆ ಈ ಮಾತನ್ನ, ಯದ್ ಭಾವಂ ತದ್ ಭವತಿ. ಏನು ಭಾವನೆ ಇದೆಯೋ ಅದೇ ಆಗುತ್ತೆ ಅಂತ. ನಮ್ ಹುಡುಗ ಹುಡುಗಿಯರು ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ನನ್ಗೆ ಇಂಗ್ಲಿಷ್ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ನೀವ್ ಅಂದ್ಕೊಂತ ಇದೀರಿ ಅಂದ್ರೆ ಬರೋ ಇಂಗ್ಲಿಷು ನಿಮ್ ಹತ್ರ ಬರಲ್ಲ. ನಂಗ್ ಬರುತ್ತೆ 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 ಅನ್ಕೊಂತ ಇದ್ರೆ ಬರುತ್ತೆ. ಯಾಕಂದ್ರೆ ಒಂದ್ ನಂಬಿಕೆ ಇದೆ ನಮ್ ಹಿಂದೂ ಧರ್ಮದಲ್ಲಿ, ಮೇಲ್ಗಡೆ ಅಶ್ವಿನಿ ಅಂತ ದೇವತೆಗಳಿದಾರಂತ, ಅಶ್ವಿನಿ ದೇವತೆಗಳು. ಅವರು ತಥಾಸ್ತು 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 ಅಂತಿರ್ತಾರ ಅವ್ರು. ಅಂದ್ರೆ ಹಂಗೆ ಆಗಲಿ, ಹಂಗೆ ಆಗಲಿ, ಹಂಗೆ ಆಗಲಿ, ನಾನ್ ಈ ವರ್ಷ PUC pass ಆಗಲ್ಲ, ಹಂಗೆ ಆಗ್ಲಿ ಅಂತಾರ ಅವ್ರು. ನಾನ್ ಈ ವರ್ಷ PUC first class ಬರ್ತೀನಿ, ಹಂಗೆ ಆಗ್ಲಿ ಅಂತಾರೆ. ಅವ್ರದ್ದೇನು ತಪ್ಪಿಲ್ಲ, ತಪ್ಪ್ಯಾರ್ದು? ನಿಮ್ದೇ. ನಿಮ್ಮ ನಂಬಿಕೆಗಳನ್ನ ಕರೆಕ್ಟ್ ಮಾಡ್ಕೋಬೇಕು. ಯಾವತ್ತು ಜೀವನದಲ್ಲಿ ನನ್ ಕೈಲ್ ಆಗಲ್ಲ ಅನ್ನೋ ಮಾತು ಬರಬಾರ್ದು. ಅಪ್ಪ ಅಮ್ಮ ಹೇಳ್ದಾಗ ಹುಡುಗರು ಹೇಳ್ತಾ ಇರ್ತಾರೆ, ಅಮ್ಮ ನನ್ ಕೈಲ್ ಆಗಲ್ಲ, ಅಪ್ಪ ನನ್ ಕೈಲ್ ಆಗಲ್ಲ. ಯಾವ ದರಿದ್ರ ಸ್ಥಿತಿಯಲ್ಲಿ ಇದ್ದೀರಾ ನೀವು? ಯಾಕೆ? ಏನ್ ಪ್ರಾಬ್ಲಮ್? ಕಣ್ಣಿದೆ, ಕೈ ಇದೆ, ಕಾಲಿದೆ, ಬಾಡಿ ಇದೆ. ಕಾಲು ಕೈ ಇಲ್ದೋರೆ ಸಾಧನೆ ಮಾಡ್ತಾ ಇದಾರೆ. ನಿಮಗೆ ಭಗವಂತ ಎಲ್ಲದೂ ಕೊಟ್ಟಿದ್ದಾನೆ. ನನ್ ಕೈಲ್ ಆಗಲ್ಲ ಅನ್ನೋ ಮಾತು ಆಡ್ಬಾರ್ದು. ಆಗಲ್ಲ ಅಂದ್ರೆ ನಿಮ್ ದೇಹದಲ್ಲಿ ಅದೇ ಸೇರ್ಕೊಳ್ಳುತ್ತೆ, ಸಕ್ಸಸ್ ಬರಲ್ಲ. ನಿಮ್ ಭಾವನೆಗಳನ್ನ ಯಾವತ್ತು ಸರಿಯಾಗಿ ಇಟ್ಕೋಬೇಕು. ಯದ್ ಭಾವಂ ತದ್ ಭವತಿ. ಹೆಂಗೆ ಭಾವನೆ ಇಟ್ಕೋತೀರೋ ಅದೇ ಆಗ್ತೀರಾ ಅಂತ. ಓಕೆ, ನಂದು ನೆಕ್ಸ್ಟ್ ಒಂದು ಕ್ವಶನ್ ಇದೆ. ಒಳ್ಳೆ ಮನುಷ್ಯ ಆಗಿರೋದು ಮುಖ್ಯನಾ, ಯಶಸ್ಸಿನ ಮನುಷ್ಯ ಆಗಿರೋದು ಮುಖ್ಯನಾ ಅಂತ. ಒಳ್ಳೆ ಮನುಷ್ಯ, ಯಶಸ್ಸಿನ ಮನುಷ್ಯ, ಯಾವ್ದು ಬೇಕು? ಒಳ್ಳೇದು ಅನ್ನೋರ್ ಕೈ ಎತ್ತಿ, ಯಶಸ್ಸು ಅನ್ನೋರ್ ಕೈ ಎತ್ತೋಣ. ಆಮೇಲೆ ಒಳ್ಳೇದನ್ನೋರ್ ಎಷ್ಟು ಜನ ಕೈ ಎತ್ತಿರಿ? ಕಡಿಮೆ ಇದ್ದೀರಾ. ಯಶಸ್ಸು ಬೇಕು ಅನ್ನೋರ್ ಕೈ ಎತ್ತಿರಿ, ಜಾಸ್ತಿ ಇದ್ದೀರಾ. ಓಕೆ, ಒಂದ್ ಮಾತು ಹೇಳ್ತೀನಿ. ಒಳ್ಳೇದು ಮತ್ತು ಯಶಸ್ಸಿನ ವಿಚಾರಕ್ಕೆ ಬಂದಾಗ ಮನೆಯಲ್ಲಿ ಅಮ್ಮನಷ್ಟು ಒಳ್ಳೆಯವರು ಅಪ್ಪ ಇರಲ್ಲ, ಅಪ್ಪನ್ಗಿಂತ ಅಮ್ಮ ಬಹಳ ಒಳ್ಳೆಯವರು. ಮಹಾತ್ಮ ಗಾಂಧೀಜಿ ಅಷ್ಟೆಲ್ಲ ಹೋರಾಟ ಮಾಡಿದ ನಂತರವೂ ಸ್ವಾತಂತ್ರ್ಯ ತಂದ್ಕೊಡಕ್ ಆಗದೆ ಇದ್ದಿದ್ರೆ ನಾವು ನೆನ್ಪ್ ಮಾಡ್ಕೋತಾ ಇದ್ವಾ? ಇಲ್ಲ. ಶಿವಾಜಿ ಮಹಾರಾಜ್ ಅಷ್ಟೆಲ್ಲ ಹೋರಾಟದ ನಂತರವೂ ಹಿಂದೂ ಸಂಸ್ಕೃತಿಯನ್ನ ದಕ್ಷಿಣ ಭಾರತದಲ್ಲಿ ಉಳ್ಸೋಕ್ಕಾಗಿಲ್ಲ, ಸೋತೋಗಿದ್ರು ಅಂದಿದ್ರೆ ಶಿವಾಜಿ ಮಹಾರಾಜ್ ನೆನ್ಸ್ಕೋತಾ ಇದ್ವಾ? ಇಲ್ಲ. ನಾವು ಒಳ್ಳೆಯವರಾಗಿರ್ಬೇಕು ಸರಿ, ಒಳ್ಳೆಯವರಾಗಿದ್ರಷ್ಟೇ ಸಾಕಾಗಲ್ಲ, ನಾವು ಗೆಲ್ಲೋದ್ ಕೂಡ ಇಂಪಾರ್ಟೆಂಟ್. ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೀರಾ ತುಂಬಾ ತಂದೆ ತಾಯಂದಿರು, ನಿಮ್ಗೊಂದ್ ಮಾತು ಹೇಳ್ತೀನಿ. ನನ್ನ ವಯಸ್ಸಿನ ಒಬ್ಬ ಹುಡುಗನ ಕತೆ ಸ್ವಾಮೀಜಿಯವರು ಬರ್ದ್ ಕಳ್ಸಿದಾರೆ, ಈ ವಿಷಯವನ್ನು ಹೇಳಲೇಬೇಕು ನೀವು ಅಂತೇಳಿ. ಏನದು ಕತೆ ಅಂತ ಅಂದ್ರೆ, ನಾನು ಕರ್ನಾಟಕದಲ್ಲಿ ಹುಟ್ಟುತ್ತೀನಿ, ನನಗಿಂತ ಒಂದ್ 3-4 ವರ್ಷ ದೊಡ್ಡ ಹುಡುಗ ತಮಿಳ್ನಾಡಲ್ಲಿ ಒಬ್ಬ ಹುಟ್ಟುತ್ತಾನೆ. ಇಬ್ರು ಒಂದ್ 3-4 ವರ್ಷ ದೊಡ್ಡವರಷ್ಟೇ. ತಮಿಳ್ನಾಡಿನ ಹುಟ್ಟಿದ ಹುಡುಗನ ಹೇಳ್ತಾನೆ, PUC pass ಆಗತ್ತೆ, ಅಪ್ಪ ಅಮ್ಮ ಕೇಳ್ತಾರೆ, ನೀನ್ ಡಾಕ್ಟ್ರೇ ಆಗ್ಬೇಕು ಅಂತ. ಅವ್ನಿಗೆ ಡಾಕ್ಟ್ರೇ ಆಗ್ಬೇಕು ಅಂತ. ಆ ಹುಡುಗ ಹೇಳ್ತಾನೆ, ಇಲ್ಲ ನಾ ಡಾಕ್ಟರ್ ಆಗಲ್ಲ, ನಾ ಇಂಜಿನಿಯರ್ ಆಗೋದೆ ಅಂತ. ನೋಡ್ರಿ, ಅದಕ್ಕೆ ಯುವಕ ಯುವತಿಯರಿಗೆ ಹೇಳೋದು, ನಿಮ್ಮ ಡಿಸಿಷನ್ ಇಂಪಾರ್ಟೆಂಟ್, ನಿಮ್ ತಂದೆ ತಾಯಿದಲ್ಲ. ಅಪ್ಪ ಅಮ್ಮಂಗ್ ಬೈತಾರೆ, ಏನಾಗಿದೆ ನಿಂಗೆ, ಹುಚ್ಚಿಗೆ ಚಿಡಿದಿದ್ಯಾ, ಡಾಕ್ಟರ್ ಆದ್ರೆ ಬಹಳ ಮರ್ಯಾದೆ, ಯಾಕೆ ಇಂಜಿನಿಯರ್ ಆಗ್ತೀಯಾ? ಇಲ್ಲಮ್ಮ, ನಾನು ಇಂಜಿನಿಯರ್ ಆಗೋದು ಆಸೆ, ಅದ್ ಆಗ್ತೀನಿ, ಹೋಗು ನಿನ್ನಿಷ್ಟ ಆಗು ಅಂತ ಬಿಟ್ಬಿಡ್ತಾರೆ. ಆತ ಇಂಜಿನಿಯರ್ ಆದ, MBA ಮಾಡ್ದ, ಇಂಜಿನಿಯರ್ ಪ್ಲಸ್ MBA. Google ಕಂಪನಿಗೆ ಕೆಲ್ಸಕ್ಕೆ ಸೇರ್ಕೊಂಡ, ಇದೇ ಬೆಂಗಳೂರಲ್ಲಿ. ಆಮೇಲೆ ಬಾಂಬೆಗೆ ಹೋದ, ಆಮೇಲೆ ಅಮೆರಿಕಕ್ಕೆ ಹೋದ. ಆ ಎಷ್ಟು ಹಾರ್ಡ್ ವರ್ಕ್ ಅಂತ ಅಂದ್ರೆ, ಅವನ್ ಮುಖನ ಇವತ್ತು ನೀವು ಮನೇಲಿ ಹೋಗಿ ಸರ್ಚ್ ಮಾಡಿ ನೋಡ್ಬೇಕು ಹುಡುಗರು. ಇವತ್ತೇ ನೀವೇನೇನೋ ಸರ್ಚ್ ಮಾಡ್ತೀರಾ, ನನ್ನದೇ ಬಾಡಿ, ಇಷ್ಟೇ ಬಾಡಿ ಇದೆ, ನಂತರನೇ ಸಣ್ಣ ಸಣ್ಣ ಕೈ, ಸ್ವಲ್ಪ ಗಡ್ಡ ಬಿಡ್ತಾನಷ್ಟೇ ಆ ಮನುಷ್ಯ. ಇವತ್ತು ಗೂಗಲ್ ಕಂಪನಿಗೆ ಬಾಸ್, ಮುಖ್ಯಸ್ಥ ಆಗಿದ್ದಾನೆ. ಅವನ್ ಸಂಬಳ ಎಷ್ಟು ಅಂದ್ರೆ ನೀವು ಜೀವನದಲ್ಲಿ ಯೋಚನೆ ಮಾಡಕ್ಕೂ ಆಗಿರಲ್ಲ. 10 ಕೋಟಿ ಇರ್ಬೋದಾ? ನೋ. 100 ಕೋಟಿ ಇರ್ಬೋದಾ? ನೋ. ಒಂದು ವರ್ಷಕ್ಕೆ ಅವನ್ ಸಂಬಳ 2,400 ಕೋಟಿ ರೂಪಾಯಿ ಒಂದ್ ವರ್ಷದ ಸಂಬಳ. ಅಂದ್ರೆ ತಿಂಗಳಿಗೆ 200 ಕೋಟಿ. ಅಂದ್ರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂತ ಸುಂದರ್ ಪಿಚಾಯ್ ಎಕ್ಸಾಂಪಲ್ ಆಗ್ತಾರೆ. ಅಂದ್ರೆ ನೀವಿಲ್ಲಿ ಕೋಲಾರದಲ್ಲಿ ಇದೀವಿ, ನಮ್ಗೇನು ಅವಕಾಶ ಇಲ್ಲ ಅನ್ನೋದಲ್ಲ. ನೀವು ಯೋಚನೆ ಮಾಡ್ಬೇಕು, ನೀವು ಬೆಳಿಬೇಕು, ಆಟೋಮೆಟಿಕ್ಲಿ ಅಷ್ಟು ಎತ್ತರಕ್ಕೆ ಬೆಳೆದು ಸಾಧನೆ ಆಗತ್ತೆ.